Gangaraj life ಸ್ಟೈಲ್ಗೆ ಸುಸ್ವಾಗತ ಫ್ರೆಂಡ್ಸ್. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಬಾಡಿಗೆ ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಆಟದ ಮೈದಾನ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಾನು ನೋಡ್ತಿದ್ದಂಗೆ ನಿಮಗೂ ತೋರ್ಸೋಣ ಅಂತ ಒಂದಿಷ್ಟ ಆಯಿತು, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಿಮಗೂ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಆಟದ ಮೈದಾನ ಮತ್ತು ಸುತ್ತಲೂ ಪಾರ್ಕು ಇದೆಲ್ಲ ಇದೆ. ಮೋಸ್ಟ್ಲಿ ಇದೊಂದು ಸ್ಕೂಲು. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಸ್ಕೂಲು. ಸ್ಕೂಲ್ ಒಳಗಡೆ ಪಾರ್ಕ್ ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ನಿಮಗೆ ಒಂದೊಂದೇ ತೋರಿಸ್ತಾ ಇರ್ತೀನಿ ನೋಡಿ. ಇದು ವಾಶ್ರೂಮ್ ಇಂದ ಎಷ್ಟು ನೀಟಾಗಿ ಇದು ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇದು ಆಟದ ಮೈದಾನ ಮತ್ತು ಜನ ಕುತ್ಕೊಳಕ್ಕೆಲ್ಲ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಆಟದ ಮೈದಾನ ಹೆಂಗಿದೆ, ಚೆನ್ನಾಗಿದೆ ಫ್ರೆಂಡ್ಸ್. ಇದು ಒಂದು ಸ್ಕೂಲು ನೋಡಿ ಫ್ರೆಂಡ್ಸ್. ಇದು ಒಂದು ಗಾಡಿ.